ನಮಸ್ಕಾರ ವೀಕ್ಷಕರೇ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಇಡೀ ಕರುನಾಡೆ ಬೆರಗಾಗಿ ನೋಡ್ತಾ ಇರುವ ನೇತ್ರಾವತಿ ತೀರದ ಪ್ರಕರಣಕ್ಕೆ ಶನಿವಾರ ಮಹತ್ವದ ತಿರುವು ಸಿಕ್ಕಿದೆ. ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿದೆ ಎನ್ನಲಾದ ಸರಣಿ ಕೊಲೆ ಅತ್ಯಾಚಾರ ಪ್ರಕರಣದ ತನಿಖೆ ಇದೀಗ ಅಧಿಕೃತವಾಗಿ ಆರಂಭ ಆಗಿದೆ. ರಾಜ್ಯ ಸರ್ಕಾರ ರಚಿಸಿದ್ದ ವಿಶೇಷ ತನಿಖಾ ತಂಡ ಅಂದ್ರೆ SIT ಇದೀಗ ಸಂಪೂರ್ಣವಾಗಿ ಅಖಾಡಕ್ಕಿಳಿದಿದೆ. ಶನಿವಾರ ಪ್ರಕರಣದ ಮೂಲ ದೂರುದಾರನನ್ನ SIT ತಂಡ ಬರೋಬ್ಬರಿ 5 ಗಂಟೆಗಳ ಕಾಲ ವಿಚಾರಣೆ ನಡೆಸಿದೆ. ಅಷ್ಟೇ ಅಲ್ಲ, ದಶಕಗಳ ಹಿಂದಿನ ಹಳೆಯ ಪ್ರಕರಣದ ಧೂಳು ಕೊಡವಿ ತನಿಖೆಯ ಬಾಗಿಲು ತೆರೆಯುವ ಸೂಚನೆಯೂ ಸಿಕ್ಕಿದೆ. ಏನಿದು ಹಳೆ ಕೇಸ್, SIT ವಿಚಾರಣೆಯಲ್ಲಿ ಏನಾಯಿತು, ಪ್ರಕರಣದ ಇಂಚಿಂಚು ಮಾಹಿತಿಯನ್ನ ನೋಡೋದಿಕ್ಕೂ ಮೊದಲು ತಪ್ಪದೇ ನಮ್ಮ Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಇದು ಮಂಗಳೂರಿನ ಮಲ್ಲಿಕಟ್ಟೆಯಲ್ಲಿರುವ ಪಿಡಬ್ಲ್ಯೂಡಿಯ ಐಬಿ. ಇದೇ ಜಾಗ ಈಗ ಧರ್ಮಸ್ಥಳ ಪ್ರಕರಣದ ತನಿಖೆಯ ಕೇಂದ್ರ ಬಿಂದು. ಜುಲೈ 26ರಂದು ಶನಿವಾರ ಪ್ರಕರಣದ ಪ್ರಮುಖ ಸಾಕ್ಷಿ ಮತ್ತು ದೂರುದಾರ ತನ್ನ ವಕೀಲರೊಂದಿಗೆ SIT ಅಧಿಕಾರಿಗಳ ಮುಂದೆ ಹಾಜರಾಗಿದ್ರು. ಡಿಐಜಿ ಎಂಎನ್ ಅನುಚೇತ್ ಅವರ ಮೇಲ್ವಿಚಾರಣೆಯಲ್ಲಿ ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ಅವರು ದೂರುದಾರನ ವಿಚಾರಣೆಯನ್ನ ನಡೆಸಿದ್ರು. ತನಿಖಾ ತಂಡದಿಂದ ಯಾವುದೇ ಮಾಹಿತಿ ಸೋರಿಕೆಯಾಗಬಾರದು ಎಂಬ ಕಾರಣಕ್ಕೆ ಪಿಡಬ್ಲ್ಯೂಡಿ ವಸತಿ ಗೃಹದ 2 ಕೊಠಡಿಗಳನ್ನ ಎಸ್ಐಟಿಗಾಗಿಯೇ ಮೀಸಲಿಡಲಾಗಿದೆ. ದೂರುದಾರನ ಪ್ರತಿಯೊಂದು ಹೇಳಿಕೆಯನ್ನು ವಿಡಿಯೋ ರೆಕಾರ್ಡಿಂಗ್ ಮೂಲಕ ದಾಖಲಿಸಿಕೊಳ್ಳಲಾಗಿದೆ. ಸತತ 5 ಗಂಟೆಗಳ ಕಾಲ ಪೊಲೀಸ್ ಅಧಿಕಾರಿಗಳು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿ ಅನಾಮಿಕ ವ್ಯಕ್ತಿಯಿಂದ ಮಾಹಿತಿ ಪಡ್ಕೊಂಡಿದ್ದಾರೆ. ವಿಚಾರಣೆಗೆ ಹಾಜರಾಗುವಂತೆ ಸಾಕ್ಷಿ ದೂರುದಾರನ ಕಡೆಯ ವಕೀಲರಿಗೆ ಶುಕ್ರವಾರ ರಾತ್ರಿ ಸಂದೇಶ ಹೋಗಿತ್ತು. ಅದರಂತೆ ಶನಿವಾರ ಬೆಳಗ್ಗೆ ತನ್ನ ವಕೀಲರ ಮೂಲಕ ಸಾಕ್ಷಿ ದೂರುದಾರ ವಿಚಾರಣೆಗೆ ಹಾಜರಾಗಿದ್ರು. ಇನ್ನು ಈ ತನಿಖಾ ತಂಡವು ಸಾಮಾನ್ಯವಾದದ್ದಲ್ಲ. ರಾಜ್ಯದ ಆಂತರಿಕ ಭದ್ರತಾ ವಿಭಾಗದ ಡಿಜಿಪಿ ಪ್ರಣಬ್ ಮೊಹಾಂತಿ ನೇತೃತ್ವದಲ್ಲಿ ಡಿಐಜಿ ಎಂಎನ್ ಅನುಚೇತ್, ಎಸ್ಪಿ ಜಿತೇಂದ್ರ ಕುಮಾರ್ ದಯಾಮ ಅವರಂತ ಘಟಾನುಘಟಿ ಅಧಿಕಾರಿಗಳೇ ಈ ತಂಡದಲ್ಲಿದ್ದಾರೆ. ದೂರುದಾರರ ವಕೀಲರ ಒತ್ತಾಯದ ಮೇರೆಗೆ ನಿಷ್ಪಕ್ಷಪಾತ ತನಿಖೆ ನಡೆಸುತ್ತಾರೆ ಎಂಬ ಭರವಸೆಯ ಮೇಲೆ ಸರ್ಕಾರ ಪ್ರಣಬ್ ಮೊಹಾಂತಿಯವರನ್ನೇ ಈ SIT ಮುಖ್ಯಸ್ಥರನ್ನಾಗಿ ನೇಮಕ ಮಾಡಿತ್ತು. SIT ಕೂಡ ತನ್ನ ತನಿಖೆಯನ್ನ ಗಂಭೀರವಾಗಿ ಪರಿಗಣಿಸಿದ್ದು ಶುಕ್ರವಾರವೇ ದಕ್ಷಿಣ ಕನ್ನಡಕ್ಕೆ ಬಂದಿಳಿದಿದೆ. ಅಂದೇ ರಾತ್ರಿ ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಅನಿರೀಕ್ಷಿತ ಭೇಟಿ ನೀಡಿದ್ರು. ಅಲ್ಲದೆ ಪ್ರಕರಣಕ್ಕೆ ಸಂಬಂಧಿಸಿದ ಎಲ್ಲ ಕಡತಗಳನ್ನು ವಶಕ್ಕೆ ಪಡೆದಿದ್ರು. ಅಲ್ಲಿನ ಸಬ್ ಇನ್ಸ್ಪೆಕ್ಟರ್ ಜೊತೆ ಚರ್ಚೆಯನ್ನೂ ನಡೆಸಿದ್ರು. ಇದು ಸ್ಥಳೀಯ ಪೊಲೀಸ್ ವಲಯದಲ್ಲಿ ತೀವ್ರ ಸಂಚಲನ ಮೂಡಿಸಿದೆ. ಹಾಗಾದ್ರೆ ಈ ದೂರುದಾರನ ಆರೋಪಗಳು ಏನು? 48 ವರ್ಷದ ಈ ದಲಿತ ವ್ಯಕ್ತಿ ಹಿಂದೆ ಧರ್ಮಸ್ಥಳದಲ್ಲಿ ಪೌರ ಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇದ್ರು. ಈ ವೇಳೆ 1998ರಿಂದ 2014ರವರೆಗೆ ತನ್ನ ಮೇಲಾಧಿಕಾರಿಗಳ ಆದೇಶದ ಮೇರೆಗೆ ತಾನು ಅನೇಕ ಮಹಿಳೆಯರು ಮತ್ತು ಮಕ್ಕಳ ಶವಗಳನ್ನ ರಹಸ್ಯವಾಗಿ ಹೂತಿರೋದಾಗಿ ಸ್ಫೋಟಕ ಹೇಳಿಕೆ ನೀಡಿದ್ರು.
ಇದರಲ್ಲಿ ಕೆಲವು ಶವಗಳ ಮೇಲೆ ಲೈಂಗಿಕ ದೌರ್ಜನ್ಯದ ಗುರುತುಗಳಿದ್ದವು ಎಂದು ತಮ್ಮ ದೂರಿನಲ್ಲಿ ತಿಳಿಸಿದ್ರು. ತನ್ನ ಆರೋಪವನ್ನು ಸಾಬೀತುಪಡಿಸಲು ತಾನು ಹೂತಿದ್ದ ಜಾಗದಿಂದ ತೆಗೆದ ಮೂಳೆಗಳ ಅವಶೇಷಗಳನ್ನು ಪೊಲೀಸರಿಗೆ ಹಸ್ತಾಂತರಿಸಿದ್ರು. SIT ತನಿಖೆ ಆರಂಭ ಆಗ್ತಾ ಇದ್ದಂತೆ ದಶಕಗಳ ಹಿಂದಿನ ಮತ್ತೊಂದು ಹಳೆಯ ನಿಗೂಢ ಪ್ರಕರಣ ಮರುಜೀವ ಪಡೆದಿದೆ. ಅದು 1986ರಲ್ಲಿ ಉಜಿರೆಯಲ್ಲಿ ಕಾಣೆಯಾಗಿದ್ದ 19 ವರ್ಷದ ಪಿಯುಸಿ ವಿದ್ಯಾರ್ಥಿನಿ ಪದ್ಮಲತಾಳದ್ದು. ಕಾಲೇಜು ವಾರ್ಷಿಕೋತ್ಸವಕ್ಕೆ ಅಂತ ಹೋದವಳು ಹಿಂದಿರುಗಿ ಬಂದಿರಲಿಲ್ಲ. ಸುಮಾರು 1.5 ತಿಂಗಳ ಬಳಿಕ ಆಕೆಯ ಕೈಕಾಲುಗಳನ್ನು ಕಟ್ಟಿದ ಸ್ಥಿತಿಯಲ್ಲಿ ಅಸ್ಥಿಪಂಜರ ಪತ್ತೆಯಾಗಿತ್ತು. ಈ ಪ್ರಕರಣವನ್ನ ಸಿಐಡಿಗೆ ವಹಿಸಿದ್ರೂ ಯಾವುದೇ ಪ್ರಯೋಜನ ಆಗಿರಲಿಲ್ಲ. ಇದೀಗ ಪದ್ಮಲತಾಳ ಸಹೋದರಿ ಚಂದ್ರಾವತಿ SIT ತನ್ನ ಸಹೋದರಿಯ ಕೇಸನ್ನ ಮರು ತನಿಖೆಗೆ ತೆಗೆದುಕೊಂಡ್ರೆ ಸಂಪೂರ್ಣ ಸಹಕಾರ ನೀಡೋದಕ್ಕೆ ತಾನು ಸಿದ್ಧ ಅಂತ ಮುಂದೆ ಬಂದಿದ್ದಾರೆ. ಇದು ಹಳೆಯ ಪ್ರಕರಣಗಳಿಗೆ ನ್ಯಾಯ ಸಿಗುವ ಹೊಸ ಭರವಸೆ ಮೂಡಿದೆ. ಇನ್ನೊಂದೆಡೆ ಈ ಪ್ರಕರಣ ರಾಜಕೀಯ ವಲಯದಲ್ಲೂ ತೀವ್ರ ಚರ್ಚೆಗೆ ಗ್ರಾಸ ಆಗಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ತನಿಖೆ ಪಾರದರ್ಶಕವಾಗಿ ನಡಿಬೇಕು, ಸತ್ಯ ಹೊರಬರಬೇಕು, ಆದರೆ ಈ ವಿಷಯವನ್ನು ಬಳಸಿಕೊಂಡು ಸುಳ್ಳು ಪ್ರಚಾರದ ಮೂಲಕ ಅಲ್ಲಿನ ಸಾಮಾಜಿಕ ಸಾಮರಸ್ಯವನ್ನು ಹಾಳು ಮಾಡುವ ಪ್ರಯತ್ನಗಳನ್ನು ಸರ್ಕಾರ ತಡಿಬೇಕು ಅಂತ ಆಗ್ರಹಿಸಿದ್ದಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇದರ ಹಿಂದಿನ ಷಡ್ಯಂತ್ರಗಳ ಬಗ್ಗೆ ನಮಗೂ ಅರಿವಿದೆ, ಕ್ಷೇತ್ರದ ಪಾವಿತ್ರ್ಯತೆಗೆ ಧಕ್ಕೆ ತಂದರೆ ನಾವು ಸುಮ್ಮನಿರೋದಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ರು. ಒಟ್ಟಿನಲ್ಲಿ ದೂರುದಾರನ 5 ಗಂಟೆಗಳ ವಿಚಾರಣೆ, ಹಳೆಯ ಕಡತಗಳ ಪರಿಶೀಲನೆ, ಧರ್ಮಸ್ಥಳ ಠಾಣೆಗೆ ದಿಢೀರ್ ಭೇಟಿ ಮತ್ತು ದಶಕಗಳ ಹಿಂದಿನ ಪ್ರಕರಣಕ್ಕೆ ಮರುಜೀವದ ಸಾಧ್ಯತೆ, ಈ ಎಲ್ಲ ಘಟನೆಗಳಿಗೆ ಕಳೆದ 2 ದಿನ ಸಾಕ್ಷಿಯಾಗಿದೆ. ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಜಿಲ್ಲೆಗಳ 20ಕ್ಕೂ ಹೆಚ್ಚು ಅಧಿಕಾರಿಗಳನ್ನು ಒಳಗೊಂಡ ತಂಡ ಪ್ರತಿಯೊಂದು ದಾಖಲೆಗಳಿಂದ ಹಿಡಿದು ಸಣ್ಣ ಸಣ್ಣ ಸಾಕ್ಷ್ಯಗಳನ್ನು ಜಾಲಾಡ್ತಾ ಇದೆ. ಈ ತನಿಖೆಯ ಮೂಲಕ ನಿಜಕ್ಕೂ ಸತ್ಯ ಹೊರಬರುತ್ತಾ, ಕರಾವಳಿಯ ಈ ನಿಗೂಢ ಪ್ರಕರಣಗಳ ಹಿಂದಿನ ರಹಸ್ಯ ಬಯಲಾಗುತ್ತಾ? ಉತ್ತರಕ್ಕಾಗಿ ಇಡೀ ರಾಜ್ಯವಷ್ಟೇ ಅಲ್ಲ, ದೇಶವೇ ಕುತೂಹಲದಿಂದ ಕಾಯ್ತಾ ಇದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಅಪ್ಡೇಟ್ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.